ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವ್ದಪ್ಪ ಅಂದ್ರೆ, ಝೋಡಿಯಾಕ್ ಸೈನಿನ ಹನ್ನೆರಡನೇ ರಾಶಿಯಾದಂತಹ ಮೀನ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯದ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಮೀನರಾಶಿಯವರಿಗೆ ಹ್ಯಾಂಗ್ಡ್ ಮ್ಯಾನ್ ರೆಪ್ರೆಸೆಂಟ್ ಆಗ್ತಾ ಇದೆ. ಕೆಲವೊಂದು ವಿಚಾರಗಳಲ್ಲಿ ಪಾಸಿನಲ್ಲಿ ಇಡೋಣ, ಯಾವುದೇ ಮುಂದುವರಿಕೆಗಳನ್ನು ಮಾಡುವುದು ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ. ಯಾಕೋ ಕೆಲವು ವಿಚಾರಗಳಲ್ಲಿ ರಾಜಿ ಮಾಡ್ಕೊಳ್ಳೋದು ಬೇಡ, ಕೆಲವೊಂದು ಎಂಡಿಂಗ್ ಅನ್ನ ಮಾಡೋಣ, ಸಾಕು ಇದರ ಸಹವಾಸ ಅನ್ನುವಂತಹ ರೀತಿಯ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರತ್ತೆ. ಯಾವುದರೋ ಕೆಲವೊಂದು ಎಂಡಿಂಗ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದು, ಮತ್ತೆ ಯಾವುದೇ ಕಾರಣಗಳಿಗೋಸ್ಕರವಾಗಿಯೂ ನಾನು ಕೆಲವೊಂದು ಕೆಲಸಗಳಿರ್ಬೋದು ಅಥವಾ ಕೆಲವೊಂದು ವ್ಯಕ್ತಿಗಳ ಕಮ್ಯುನಿಕೇಶನ್ಸ್ಗಳಿರ್ಬೋದು, ಅದನ್ನ ಮುಂದುವರಿಸೋದು ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಈ ರೀತಿ ನೀವು ಅಕ್ಟೋಬರ್ ಮಂತಿನಲ್ಲಿ ಯೋಚನೆ ಮಾಡ್ತೀರಾ ಅಂದ್ರೆ, ನಿಮ್ಮ ಅಂತರಾತ್ಮ ಕೆಲವೊಂದು ಮೆಸೇಜಸ್ಗಳನ್ನ ಕೊಡ್ತಾ ಇದೆ. ಸಿಚುಯೇಷನ್ಗಳಿರಬಹುದು, ವ್ಯಕ್ತಿಯ ಬಗ್ಗೆ ಇರಬಹುದು, ನಿಮಗೆ ಕೆಲವೊಂದು ರೀತಿಯ ಎಚ್ಚರಿಕೆಗಳನ್ನ ಕೊಡ್ತಾ ಇರುತ್ತೆ. ಬೇಡ, ಅದು ಸರಿ ಇಲ್ಲ, ಅದರಿಂದ ನಿಮ್ಗೆ ತೊಂದರೆ ಆಗತ್ತೆ ಅನ್ನೋದಾದ್ರೆ ನೀನು ಅಂತಹ ಸಿಚುಯೇಷನ್ಸ್ಗಳಿಗೆ ಎಂಟರ್ ಆಗೋದು ಬೇಡ ಅನ್ನುವಂತಹ ಆ ರೀತಿಯಲ್ಲಿ ಬಹಳಷ್ಟು ಪೇಷನ್ಸ್ ಆಗಿ ಯೋಚನೆಗಳನ್ನ ಮಾಡಿರ್ತೀರಾ. ಬಹಳಷ್ಟು ಪೇಷನ್ಸ್ ಆಗಿ ಏನ್ ಕೆಲವೊಂದು ನಿರ್ಧಾರಗಳನ್ನ ಮಾಡ್ಬೇಕು, ನಾನೇ ಕೆಲವೊಂದು ಚೇಂಜಸ್ಗಳನ್ನ ನಾನು ನನ್ನ ಲೈಫಿನಲ್ಲಿ ನಾನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಬಹಳಷ್ಟು ಧೈರ್ಯದಿಂದ ನೀವು ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡ್ತೀರಾ. ಮತ್ತೆ ಅಕ್ಟೋಬರ್ ಮಂತಿನಲ್ಲಿ ಕೆಲವೊಬ್ಬರಿಗೆ ಸಹಾಯಗಳನ್ನ ಕೂಡ ಮಾಡುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಕಷ್ಟ ಅಂದವರಿಗೆ ನಿಮ್ಮ ಕೈಲಾದ ಮಟ್ಟಿಗೆ ನಾನು ಸಹಾಯವನ್ನ ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಹಲವಾರು ವಿಚಾರಗಳಲ್ಲಿ ನೀವು ಕ್ಲಾರಿಟಿಗಳನ್ನ ಹುಡುಕ್ತಾ ಇರ್ತೀರಾ. ನನಗೆ ಕ್ಲಾರಿಟಿ ಬೇಕು, ಯಾವುದರಲ್ಲಿ ನನಗೆ ಅನುಮಾನ ಬರುತ್ತೋ ಅದನ್ನ ಅಲ್ಲಿಯೇ ಪಾಸ್ ಮಾಡ್ತೀನಿ, ಅಂದ್ರೆ ನಿಲ್ಲಿಸ್ತೀನಿ, ಆ ಕೆಲಸಗಳನ್ನ ನಾನು ಮುಂದುವರ್ಸಲ್ಲ ಅನ್ನುವಂತಹ ಮನೋಭಾವಗಳಲ್ಲಿ ನೀವಿರ್ತೀರ. ಯಾಕೆ ಅಂದ್ರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಮ ಅಂತರಾತ್ಮದ ಮೆಸೇಜಸ್ಗಳನ್ನ ನೀವು ಯಾವಾಗ ಕೇಳೋದಕ್ಕೆ ಶುರು ಮಾಡ್ತೀರೋ ಆಗ ನಿಮ್ಗೆ ಕೆಲವೊಂದು ಸಿಚುಯೇಷನ್ಗಳು ಮತ್ತು ವ್ಯಕ್ತಿಗಳ ನಡುವೆ ಕಮ್ಯುನಿಕೇಶನ್ಸ್ಗಳು ಬೇಡ ಅನ್ನುವಂತಹ ಮನಸ್ಥಿತಿಗಳಿಗೆ ಬರುವ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಏನೋ ಕೆಲವು ಹಿಡನ್ ಸೀಕ್ರೆಟ್ಸ್ಗಳಿರ್ಬೋದು, ಏನೋ ಅಲ್ಲಿ ತೊಂದರೆಗಳಿರ್ಬೋದು ಅನ್ನುವಂತಹ ಒಂದು ಕಸಿವಿಸಿಗಳು ನಿಮ್ಮಲ್ಲಿ ಆದಾಗ ನೀವು ಕೆಲವೊಂದು ಕಮ್ಯುನಿಕೇಶನ್ಗಳನ್ನು ಸ್ಟಾಪ್ ಮಾಡುವಂತಹ ಸಾಧ್ಯತೆಗಳಿದೆ. ಬಹಳಷ್ಟು ಆಲೋಚನೆಗಳನ್ನ ನಿಮ್ಮದೇ ಆದಂತಹ ದೃಷ್ಟಿಕೋನದಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ಕೆಲವೊಂದು ವಿಚಾರಗಳಲ್ಲಿ ರಾಜಿ ಆಗೋದೇ ಬೇಡ, ನನ್ನ ಜೀವನದಲ್ಲಿ ಕೆಲವೊಂದು ಟ್ರಾನ್ಸ್ಫಾರ್ಮೇಶನ್ಸ್ ಗಳನ್ನ ಮಾಡ್ಕೊಳ್ಳೇಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ನನಗೆ ಯಾವುದು ಸರಿ ಅನ್ಸುತ್ತೋ ಅದರ ಬಗ್ಗೆನೇ ನಾನು ಗಮನವನ್ನ ಕೊಡುವಂತಹದ್ದು. ಎಷ್ಟು ಚಾಯ್ಸ್ಗಳಿದೆಯೋ ಅದರಲ್ಲಿ ನಾನು ಕರೆಕ್ಟ್ ಆದಂತಹ ಆಲೋಚನೆ ಮತ್ತೆ ಕ್ಲಾರಿಟಿಗಳು ಬರೋವರೆಗೂ ಅದರ ಮುಂದುವರಿಕೆಗಳನ್ನ ಮಾಡೋದೇ ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ನೀವು ಹಲವಾರು ವಿಚಾರಗಳಲ್ಲಿ ಪಾಸಿನಲ್ಲಿ ಇರ್ತೀರಾ. ಮತ್ತೆ ಕೆಲವೊಂದು ವಿಚಾರಗಳಲ್ಲಂತೂ ನೀವು ರಾಜಿಯನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆನೇ ಇರೋದಿಲ್ಲ. ಸೀಕ್ರೆಟ್ಸ್ ಏನು ಅನ್ನೋದು ಕ್ಲಾರಿಟಿಗೆ ಬರೋವರೆಗೂ ಕೂಡ ನೀವು ಬಹಳಷ್ಟು ಸ್ಟ್ರಿಕ್ಟ್ ಆಗಿರುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಮತ್ತೆ ಅಕ್ಟೋಬರ್ ಮತ್ತಿನಲ್ಲಿ ಕೆಲವೊಬ್ಬರಿಗೆ ನೀವು ಸಹಾಯವನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಮೀನರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯವಾಗಿರತ್ತೆ.